ಸ್ಯಾಂಡಲ್ವುಡ್ಗೆ ವರ್ಷದ ಮೊದಲ ಆಘಾತ, ಹಿರಿಯ ನಟ ಸರಿಗಮ ವಿಜಿ ವಿಧಿವಶ. ಚಿಕಿತ್ಸೆ ಫಲಕಾರಿಯಾಗದೆ ಇಂದು ಕೊನೆಯುಸಿರೆಳೆದಿದ್ದಾರೆ. ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ. ಬೆಳಗ್ಗೆ ಒಂಬತ್ತು ನಲವತ್ತೈದರ ಸುಮಾರಿಗೆ ಸರಿಗಮ ವಿಜಿ ನಿಧನರಾಗಿರುವಂಥದ್ದು. ಬಹು ಅಂಗಾಂಗ ವೈಫಲ್ಯದಿಂದ ಬಳಲ್ತಿದ್ರು ಇವರು. ಕಳೆದ ಒಂದು ವಾರದಿಂದ ಚಿಕಿತ್ಸೆಯನ್ನ ಮಣಿಪಾಲ್ ಆಸ್ಪತ್ರೆಯಲ್ಲಿ ಪಡಿತಿದ್ರು. ಮಧ್ಯಾಹ್ನ ಒಂದು ಗಂಟೆಯ ಸುಮಾರಿಗೆ ಆಸ್ಪತ್ರೆಯಿಂದ ನಿವಾಸಕ್ಕೆ ವಿಜಿ ಮೃತದೇಹ ರವಾನೆ ಆಗುತ್ತೆ. ನಾಳೆ ಬೆಳಿಗ್ಗೆ ಹತ್ತು ಗಂಟೆಯ ತನಕ ಅಂತಿಮ ದರ್ಶನಕ್ಕೆ ಎಲ್ಲಾ ರೀತಿಯ ವ್ಯವಸ್ಥೆಯನ್ನ ಮಾಡಿದ್ದಾರೆ. ನಾಳೆ ಬೆಳಿಗ್ಗೆ ಹತ್ತು ಗಂಟೆಯ ನಂತರ ಚಾಮರಾಜಪೇಟೆ ಸ್ಮಶಾನದಲ್ಲಿ ಅಂತ್ಯಕ್ರಿಯೆ ನಡೆಯುತ್ತೆ. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತೈದಕ್ಕೆ ಕನ್ನಡ ಚಿತ್ರರಂಗಕ್ಕೆ ಇವರು ಪಾದಾರ್ಪಣೆಯನ್ನ ಮಾಡ್ತಾರೆ. ಬಾಂಬೆ ದಾದಾ ಸೇರಿ ಸುಮಾರು ಇನ್ನೂರ ಅರವತ್ತೊಂದು ಅರವತ್ತೊಂಬತ್ತು ಸಿನಿಮಾಗಳಲ್ಲಿ ಇವರು ನಟನೆಯನ್ನ ಮಾಡಿದ್ದಾರೆ. ಐವತ್ತು ವರ್ಷಗಳಿಂದ ಕಲಾ ಸೇವೆಯನ್ನ ಮಾಡಿದ್ದ ಸರಿಗಮ ವಿಜಿ ಇವರು ಏನು ಇವರು ಬರೀ ಸಿನಿಮಾಗಳಲ್ಲಿ ಮಾತ್ರ ನಟಿಸಿಲ್ಲ, ಇವರು ಸಾಕಷ್ಟು ಸೀರಿಯಲ್ಗಳಾಗಿರ್ಬೋದು, ಆ ಸಂಸಾರದ ಒಂದು ಸರಿಗಮ ಅಂತ ಒಂದು ಸೀರಿಯಲ್ ಬರ್ತಾ ಇತ್ತು. ಆ ಸೀರಿಯಲ್ ಸೀರಿಯಲ್ ಮೂಲಕ ಇವರಿಗೆ ಸರಿಗಮ ಅನ್ನುವಂಥ ಒಂದು ಹೆಸರು ಹೆಸರು ಬರುತ್ತೆ. ಇವರು ಸಾಕಷ್ಟು ಟೈಗರ್ ಪ್ರಭಾಕರ್ ಏನಿದ್ದಾರೆ ಅವ್ರ ಜೊತೆನೆ ಹೆಚ್ಚಿನ ಸಿನಿಮಾಗಳನ್ನ ಮಾಡ್ತಾ ಇದ್ರು. ಅದ್ರ ಜೊತೆಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ನಾಟಕಗಳು, ಸಿಕ್ಕಾಪಟ್ಟೆ ನಾಟಕಗಳಲ್ಲಿ ಕೂಡ ಇವರು ಅಭಿನಯಿಸಿದ್ದಾರೆ. ಆ್ಯಂಡ್ ಸೀರಿಯಲ್ಗಳಲ್ಲಿ ಕೂಡ ಅಭಿನಯಿಸಿದ್ದಾರೆ. ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೂಡ ಕೆಲಸಗಳನ್ನ ಮಾಡಿದ್ದಾರೆ. ಆ್ಯಂಡ್ ಇವರ ಸೇವೆ ನಮ್ಮ ಚಿತ್ರರಂಗಕ್ಕೆ ಸಾಕಷ್ಟು ಇದ್ವು. ಅಂದ್ರೆ ಇವರು ಎಲ್ಲ ಕಲಾ ಕಲಾವಿದರುಗಳ ಜೊತೆ ಒಂದು ಒಳ್ಳೆಯ ಒಡನಾಟಗಳನ್ನ ಇಟ್ಕೊಂಡಿದ್ರು. ಒಳ್ಳೆಯ ನಮ್ಮ ಚಿತ್ರರಂಗನ ಬೆಳೆಸಬೇಕು ಅನ್ನುವಂಥ ಒಂದು ಆಲೋಚನೆಗಳು ಇವರಲ್ಲಿದ್ವು. ಸಾಕಷ್ಟು ಯೋಚನೆಗಳನ್ನ ಮಾಡ್ತಾ ಇದ್ರು. ಎಲ್ಲ ರೀತಿಯಲ್ಲೂ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಮಾಡಿಕೊಡ್ತಾ ಇದ್ರು. ಅಂದ್ರೆ ಯಾರಾದ್ರೂ ಒಳ್ಳೆಯ ಉತ್ತಮ ನಟ ಇದ್ರೆ ಅವರನ್ನ ಕರೆಸಿ ನಿಮಗೆ ಒಂದು ಚಾನ್ಸ್ ಕೊಡ್ತೀನಿ ಅನ್ನುವಂಥ ಒಂದು ಮಾತನ್ನ ಕೂಡ ಹೇಳ್ತಾ ಇದ್ರು. ಅಂಥ ಕಲಾವಿದರು ಈಗ ನಮ್ಮನ್ನ ಬಿಟ್ಟು ಅಗಲಿದ್ದಾರೆ. ಇನ್ ಮುಂದೆ ಅವರು ನಮ್ಮ ಚಿತ್ರರಂಗಕ್ಕೆ ಒಂದು ದೊಡ್ಡ ನಷ್ಟ ಅಂತಾನೆ ಹೇಳ್ಬೋದು. ಹಿರಿಯ ನಟ ಸರಿಗಮ ವಿಜಿ ನಿಧನರಾಗಿರುವಂಥದ್ದು. ಅವರಿಗೆ ಅಂಗಾಂಗ ವೈಫಲ್ಯದಿಂದ ಬಳಲ್ತಿದ್ರು ಸುಮಾರು ದಿನಗಳಿಂದ. ಮಣಿಪಾಲ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ರು. ಇವತ್ತು ಮಣಿಪಾಲ ಆಸ್ಪತ್ರೆಯಲ್ಲಿ ನಿಧನ ಹೊಂದಿದ್ದಾರೆ.